Hi hello guys, welcome back to our YouTube channel. ಇವತ್ತಿನ ವಿಡಿಯೋದಲ್ಲಿ M B B S ವಿದ್ಯಾರ್ಥಿಗಳಿಗೆ ಬರುವಂಥ ಒಂದು ಸ್ಕಾಲರ್ಶಿಪ್ನ ಬಗ್ಗೆ ನಿಮಗೆ ಸಂಪೂರ್ಣವಾದ ಒಂದು ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಒಂದು ಸ್ಕಾಲರ್ಶಿಪ್ಗೆ ನೀವು ಅಪ್ಲೈ ಮಾಡೋದ್ರಿಂದ ಪ್ರತಿ ತಿಂಗಳು ಕೂಡ ಒಂದು ಸಾವಿರದ ಐದುನೂರು ರೂಪಾಯಿ ಸ್ಕಾಲರ್ಶಿಪ್ ಅಮೌಂಟನ್ನು ಕೊಡ್ತಾರೆ. ಸೊ ಈ ಒಂದು ಸ್ಕಾಲರ್ಶಿಪ್ಪನ್ನು ಡಾಕ್ಟರ್ ಪಿ ಎಸ್ ಶಂಕರ್ ಪ್ರತಿಷ್ಠಾನ್ ಕಲಬುರ್ಗಿ ಅವರು ಅವರ ಒಂದು ವತಿಯಿಂದ ಡಾಕ್ಟರ್ ಕಲಿಯುತ್ತಿರುವ, ಅಂದರೆ ಎಮ್ ಬಿ ಬಿ ಎಸ್ ಮಾಡ್ತಾ ಇರುವ ವಿದ್ಯಾರ್ಥಿಗಳಿಗೆ, ಬಡ ವಿದ್ಯಾರ್ಥಿಗಳಿಗೆ ಉಪಯೋಗವಾಗಲಿ ಅಂಥೇಳಿ ಪ್ರತಿ ತಿಂಗಳು ಕೂಡ ಒಂದು ಸಾವಿರದ ಐದುನೂರು ರೂಪಾಯಿ ಸ್ಕಾಲರ್ಶಿಪ್ ಕೊಡಲಿಕ್ಕೆ ಅವರ ಒಂದು ಸ್ಕಾಲರ್ಶಿಪ್ ಅಪ್ಲಿಕೇಶನ್ನ ಕರೆದಿದ್ದಾರೆ. ಸೊ ಆ ಒಂದು ಅಪ್ಲಿಕೇಶನ್ ಹೇಗೆ ಹಾಕೋದು ಮತ್ತು ಏನೇನು ಪ್ರೊಸೀಜರ್ ಇರುತ್ತೆ, ಸೊ ಯಾರ್ಯಾರು ಹಾಕಬೇಕಂತೇಳಿ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದ ಒಂದು ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಸೊ ಈ ಒಂದು ಚಾನಲ್ಗೆ ನೀವು ಮೊದಲ ಬಾರಿ ವಿಸಿಟ್ ಮಾಡ್ತಿದ್ರೆ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ ಆ್ಯಂಡ್ ಬಾಜುಕಿನ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಆಲ್ ಅಂತ ಕೊಡಿ. ಸೊ ವಿಡಿಯೋ ನೋಡತ್ತಿರೋ ಪ್ರತಿಯೊಬ್ಬರು ಕೂಡ ಶೇರ್ ಮಾಡಿರಿ, ನಿಮ್ಮ ರಿಲೇಷನ್ ಆಗಲಿ, ಒಟ್ಟು ನಿಮ್ಮ ಆಸುಪಾಸು ಯಾರಾದರೂ ಎಮ್ ಬಿ ಬಿ ಎಸ್ ಓದ್ತಾ ಇದ್ದರೆ ಆ ಒಂದು ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಸೊ ಬನ್ನಿ ಗಾಯ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ವೈದ್ಯ ವಿದ್ಯಾರ್ಥಿ ವೇತನ ಅರ್ಜಿ ಆಹ್ವಾನ ಅಂತೇಳಿ ಅವರೊಂದು ಪೇಪರ್ನಲ್ಲಿ ಆರ್ಟಿಕಲ್ ಬಂದಿದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತೊಂಬತ್ತನೇ ಸಾಲಿನ ವೈದ್ಯ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಗಳು ಆಹ್ವಾನಿಸಲಾಗಿದೆ. ಎಮ್ ಬಿ ಬಿ ಎಸ್ಗೆ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಪ್ರಥಮ ವರ್ಷಕ್ಕೆ ಪ್ರವೇಶಾತಿಯನ್ನು ಪಡೆದಂಥ ವಿದ್ಯಾರ್ಥಿಗಳು, ಅಂದರೆ ಈ ಈ ಬಾರಿ ಎಮ್ ಬಿ ಬಿ ಎಸ್ ಕೋರ್ಸಿಗೆ ಯಾರು ಅಡ್ಮಿಷನ್ ಮಾಡಿರ್ತೀರಿ ಅಂಥ ಒಂದು ವಿದ್ಯಾರ್ಥಿಗಳು ಈ ಒಂದು ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡಲಿಕ್ಕೆ ಆಗುತ್ತೆ. ಸೊ ಕರ್ನಾಟಕದ ಯಾವುದೇ ಭಾಗದಲ್ಲಿ ಓದ್ತಾ ಇರುವ ವಿದ್ಯಾರ್ಥಿಗಳು ಕೂಡ ಈ ಒಂದು ಸ್ಕಾಲರ್ಶಿಪ್ಗೆ ಅಪ್ಲಿಕೇಶನನ್ನು ಹಾಕ್ಬೋದು ಅಂತೇಳಿ ಆ ಒಂದು ಆರ್ಟಿಕಲ್ನಲ್ಲಿ ಕೊಟ್ಟಿದ್ದಾರೆ. ಸೊ ಯಾವುದೇ ಸಮುದಾಯಕ್ಕೆ ಸೇರಿದ ವಿದ್ಯಾರ್ಥಿಗಳಾಗಿರ್ಬೋದು, ಯಾವುದೇ ಸಮುದಾಯ ಅಂದರೆ ಯಾವುದೇ ಕಾಸ್ಟ್ ಇರ್ಬೋದು, ಪ್ರತಿಭಾವಂತ ಬಡ ವಿದ್ಯಾರ್ಥಿಗಳಿಗೆ ಅರ್ಜಿ ಸಲ್ಲಿಸಬಹುದು. ಪ್ರತಿಭಾವಂತ ಬಡ ವಿದ್ಯಾರ್ಥಿಗಳು ಯಾರು ಎಕನಾಮಿಕಲಿ ವೀಕ್ ಇರ್ತೀರಿ ಅಂಥವರು ಅಪ್ಲೈಯನ್ನು ಮಾಡ್ಬೋದು. ಅರ್ಜಿಗಳನ್ನು ಡಾಕ್ಟರ್ ಪಿ ಎಸ್ ಶಂಕರ್ ಪ್ರತಿಷ್ಠಾನ್ ಪ್ರತಿ ಸೈಟ್ನಲ್ಲಿ ಅಪ್ಲಿಕೇಶನ್ ಫಾರ್ಮ್ ಕೂಡ ಸಿಗುತ್ತೆ. ಸೊ ಅದ್ರ ಬಗ್ಗೆಯೂ ಕೂಡ ಕೊನೆಯಲ್ಲಿ ಹೇಳ್ತೀನಿ ನಿಮಗೆ ಯಾವ ರೀತಿ ಅಪ್ಲಿಕೇಶನ್ ಫಾರ್ಮ್ ತುಂಬಬೇಕು, ಏನೇನು ಡಾಕ್ಯುಮೆಂಟ್ಸ್ಗಳನ್ನ ಅಟ್ಯಾಚ್ ಮಾಡಿ, ಯಾವ ರೀತಿ ಪ್ರೊಸೀಜರ್ ಅಂಥೇಳಿ. ಸೊ ಡೌನ್ಲೋಡ್ ಮಾಡಿಕೊಂಡು ಭರ್ತಿ ಮಾಡಬೇಕು. ಅಪ್ಲಿಕೇಶನ್ ಫಾರ್ಮ್ ಡೌನ್ಲೋಡ್ ಮಾಡಿಕೊಂಡು ಅದನ್ನು ಜೆರಾಕ್ಸ್ ತಗೊಂಡು ಫಿಲ್ ಮಾಡಬೇಕಾಗತ್ತೆ. ಸೊ ವಿದ್ಯಾರ್ಥಿ ತನ್ನ ಬಡತನ ಹಿನ್ನೆಲೆಯನ್ನು ಸ್ವರೂಪ ಬರವಣಿಗೆಯ ಮೂಲಕ ಒಂದು ಪುಟದಲ್ಲಿ ಬರೆದು ಅಕ್ಟೋಬರ್ ಹತ್ತರ ಒಳಗಾಗಿ ಸಲ್ಲಿಸಬೇಕು. ಸೊ ಅವರ ಒಂದು ಬ್ಯಾಕ್ಗ್ರೌಂಡ್ ಬಗ್ಗೆ ಸ್ವಲ್ಪ ಒಂದು ಪುಟದಲ್ಲಿ ಬರೆದು ಅದನ್ನು ಸಲ್ಲಿಸಬೇಕಂತೇಳಿ ತಿಳಿಸಿದ್ದಾರೆ. ಸೊ ಹೇಗೆ ಸಲ್ಲಿಸಬೇಕಂತ ಮುಂದೆ ನೋಡಿ. ಗ್ರಾಮೀಣ ಮತ್ತು ಕನ್ನಡ ಮಾಧ್ಯಮದಲ್ಲಿ ಅಧ್ಯಯನ ಮಾಡಿದ ವಿದ್ಯಾರ್ಥಿಗಳಿಗೆ ಆದ್ಯತೆ ನೀಡಲಾಗುವುದು. ಎಂ ಬಿ ಬಿ ಎಸ್ ಶಿಕ್ಷಣದ ನಾಲ್ಕೂವರೆ ವರ್ಷಗಳವರೆಗೆ, ಅಂದರೆ ನಿರಂತರವಾಗಿ ಐವತ್ನಾಲ್ಕು ತಿಂಗಳವರೆಗೆ ಪ್ರತಿ ತಿಂಗಳು ಕೂಡ ಸಾವಿರದ ಐದುನೂರು ರೂಪಾಯಿ ವೈದ್ಯ ವಿದ್ಯಾರ್ಥಿ ವೇತನವೆಂದು ನೀಡಲಾಗುವುದು. ಅರ್ಜಿಗಳನ್ನು ಆಯಾ ವೈದ್ಯಕೀಯ ಕಾಲೇಜಿನ ಪ್ರಾಂಶುಪಾಲರ ಮುಖಾಂತರ ಸಲ್ಲಿಸಬಹುದು. ನಿಮ್ಮ ಒಂದು ಕಾಲೇಜಿನ ಪ್ರಾಂಶುಪಾಲರ ಮುಖಾಂತರ ನೀವು ಅರ್ಜಿಗಳನ್ನು ಸಲ್ಲಿಸಬಹುದು. ಸೊ ಒಮ್ಮೆ ನೀವು ಅಪ್ಲೈ ಮಾಡಿದರೆ ನಾಲ್ಕೂವರೆ ವರ್ಷ ಅಂದರೆ ಐವತ್ನಾಲ್ಕು ತಿಂಗಳು ಕೂಡ ನೀವು ಸ್ಕಾಲರ್ಶಿಪ್ ಅಮೌಂಟನ್ನು ಪಡಿಬೋದು. ಪ್ರತಿ ತಿಂಗಳು ಕೂಡ ಒಂದು ಸಾವಿರದ ಐದುನೂರು ರೂಪಾಯಿ ಸ್ಕಾಲರ್ಶಿಪ್ ಅಮೌಂಟನ್ನು ಕೊಡ್ತಾರೆ. ಸೊ ಆಸಕ್ತಿ ಇದ್ದವರು ಅಪ್ಲಿಕೇಶನ್ ಹಾಕ್ಬೋದು. ಎಲ್ಲರೂ ಕೂಡ ಎಮ್ ಬಿ ಬಿ ಎಸ್ ಓದ್ತಾ ಇರುವ ಎಲ್ಲ ವಿದ್ಯಾರ್ಥಿಗಳು ಈ ಒಂದು ಅಪ್ಲಿಕೇಶನ್ನ ಅಪ್ಲೈ ಮಾಡಿ. ಈ ಒಂದು ಅಪ್ಲಿಕೇಶನನ್ನು ನೀವು ನಿಮ್ಮ ಒಂದು ಪ್ರಾಂಶುಪಾಲರ ಮುಖಾಂತರ ಅರ್ಜಿಗಳನ್ನು ಅವರ ಮುಖಾಂತರ ಸಲ್ಲಿಸಬಹುದು. ಸೊ ಅವರನ್ನು ಕೇಳಿದರೆ ಅವ್ರಿಗೂ ಕೂಡ ನಿಮ್ಮ ಒಂದು ಪ್ರಾಂಶುಪಾಲರ ಹತ್ರ ಇದರ ಬಗ್ಗೆ ಡೀಟೇಲ್ಸನ್ನು ಕೇಳಿಕೊಂಡು ಈ ಒಂದು ಸ್ಕಾಲರ್ಶಿಪ್ಗೆ ಅರ್ಜಿಗಳನ್ನು ಸಲ್ಲಿಸ್ಬೋದು. ಸೊ ಸೊ ಇನ್ನು ಅಪ್ಲಿಕೇಶನ್ ಫಾರ್ಮ್ ಬಗ್ಗೆ ಹೇಳೋದಾದರೆ, ಸೊ ಈ ಒಂದು ವೆಬ್ಸೈಟ್ ಲಿಂಕನ್ನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡಾದ ತಕ್ಷಣ ನಿಮಗೆ ಸೊ ಇದೇ ರೀತಿಯಾಗಿ ಇಂಟರ್ಫೇಸ್ ಬರುತ್ತೆ. ಸೊ ಇಲ್ಲಿ medical scholarship two thousand twenty four ಅಂತೇಳಿ ರೆಡ್ ಅಕ್ಷರ್ನಲ್ಲಿ ಲೈನ್ ಹೋಗ್ತಿದೆ ನೋಡಿ. ಇಲ್ಲಿ ಬಂದು ನೋಡಿ, application for medical scholarship two thousand twenty four ಅಂತೇಳಿ ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನಿಮ್ಮ ಒಂದು ಅಪ್ಲಿಕೇಶನ್ ಫಾರ್ಮ್ ಡೌನ್ಲೋಡ್ ಆಗುತ್ತೆ. ಸೊ ಡೌನ್ಲೋಡ್ ಆದ ತಕ್ಷಣ ಅದನ್ನು ನೀವು ಪ್ರಿಂಟ್ ತಗೊಂಡು ಅದರಲ್ಲಿ ಏನೇನು ಫಿಲ್ ಮಾಡಬೇಕಪ್ಪ ಅಂದರೆ, ಮೊದಲನೇದಾಗಿ ಫಸ್ಟ್ ನೇಮನ್ನು ಹಾಕಬೇಕು, ಎರಡನೇದಾಗಿ middle name, last name, date of birth hockey gender ಹಾಕಬೇಕು, ಫಾದರ್ ನೇಮ್ ಹಾಕಬೇಕು, ಫೋನ್ ನಂಬರ್, ಆಕ್ಯುಪೇಷನ್, ಫಾ ನಿಮ್ಮ ಫಾದರ್ದು ಆಕ್ಯುಪೇಷನ್ ಏನಿರುತ್ತೆ ಅದನ್ನು ಹಾಕಬೇಕು, ಫ್ಯಾಮಿಲಿ ಇನ್ಕಮನ್ನು ಹಾಕಬೇಕಾಗತ್ತೆ, ನಿಮ್ಮ ಒಂದು ಕಾಸ್ಟ್ ಡೀಟೇಲ್ಸನ್ನು ಹಾಕಿ ಕರೆಂಟ್ ಅಡ್ರೆಸ್ ಹಾಕಬೇಕು ಮತ್ತು ಪರ್ಮನೆಂಟ್ ಅಡ್ರೆಸ್ ಕೂಡ ಹಾಕಬೇಕು. So M B B S ಕೋರ್ಸ್ನಲ್ಲಿ ಇನ್ಸ್ಟಿಟ್ಯೂಟ್ ನೇಮ್ ಹಾಕಬೇಕು, C E T NEET ranking ಹಾಕಬೇಕು, ಅಡ್ರೆಸ್ಸನ್ನು ಕೊಡಬೇಕು, ನಿಮ್ಮ ಒಂದು ಕಾಲೇಜ್ದು ಫೋನ್ ನಂಬರ್ ಕೊಡಬೇಕಾಗತ್ತೆ, ಪ್ರೀವಿಯಸ್ ಎಜುಕೇಷನ್ ಡೀಟೇಲ್ಸ್ ಹಾಕಬೇಕಾಗತ್ತೆ ಪಿ ಯು ಸಿದು. ಸೊ ಅದರಲ್ಲಿ ತೆಗೆದುಕೊಂಡ್ರಂಥ ಪಿ ಸಿ ಬಿ ಸ್ಕೋರನ್ನು ಹಾಕಬೇಕು, ಕಾಲೇಜ್ ನೇಮ್ ಆ್ಯಂಡ್ ಪ್ಲೇಸನ್ನು ಹಾಕಬೇಕು. ಅದಾದ ತಕ್ಷಣ ಹತ್ತನೇ ಬಾಕ್ಸ್ನಲ್ಲಿ medium instruction for first standard to tenth standard, Kannada medium ಅಂದರೆ ಕನ್ನಡ ಹಾಕಿ, ಇಂಗ್ಲೀಷ್ ಮೀಡಿಯಮ್ ಅಂದರೆ ಇಂಗ್ಲೀಷ್ ಮೀಡಿಯಮ್ ಕೊಡ್ಬೋದು. ಸ್ಕೂಲ್ ಸ್ಟಡಿ ಏನಂತ ಕೇಳುತ್ತೆ. ಸೊ ಯಾವ ಸ್ಕೂಲ್ನಲ್ಲಿ ಕಲ್ತಿರ್ತೀರಿ ಅದನ್ನು ಸ್ಕೂಲ್ ನೇಮನ್ನು, ಅಡ್ರೆಸ್ಸನ್ನು ಮತ್ತು ಫೋನ್ ನಂಬರ್ನ ಕೊಡಬೇಕಾಗತ್ತೆ. ಸೊ ಇಷ್ಟು ಕೊಟ್ಟು ಕೊನೆಯಲ್ಲಿ ಪ್ಲೇಸು ಡೇಟು ಹಾಕಿ ಸಿಗ್ನೇಚರ್ನ ಮಾಡಬೇಕಾಗುತ್ತೆ. ಅಪ್ಲಿಕೆಂಟ್ ಯಾರು ಅಪ್ಲಿಕೇಶನ್ ಹಾಕ್ತಿರ್ತೀರಿ ಅವರ ಒಂದು ಸಿಗ್ನೇಚರ್ ಮಾಡಿ ಇದನ್ನು ನಿಮ್ಮ ಪ್ರಾಂಶುಪಾಲರ ಮುಖಾಂತರ ಅಪ್ಲಿಕೇಶನ್ನ ಕೊಡ್ಬೋದು. ಸೊ ಇದು ಫ್ರಂಟ್ ಪೇಜ್ ಆದರೆ ಇನ್ನೊಂದು ಬ್ಯಾಕ್ ಪೇಜ್ನಲ್ಲಿ ಒಂದು ಏರ್ಪೋರ್ಟ್ ಶೀಟ್ನಲ್ಲಿ ನಿಮ್ಮ ಒಂದು ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಬಗ್ಗೆ ಎಲ್ಲ ರೀತಿಯಾಗಿ ಬರೆದು ಇದರೊಟ್ಟಿಗೆ ಅಟ್ಯಾಚ್ ಮಾಡಿ. ಸೊ ಇದರೊಟ್ಟಿಗೆ ನಿಮ್ಮ ಒಂದು P U C marks card, caste income, fee receipt, ಈ ವರ್ಷದ್ದು ಅಡ್ಮಿಷನ್ ಮಾಡಿದ್ದು ಫೀ ರೆಸೀಟಿ ಕೊಡಬೇಕು. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. Thank you.